ನಮಸ್ಕಾರ ಎಲ್ಲರಿಗೂ. ಇವತ್ತು ನಾನು ಕೇಕ್ ಮಾಡೋದನ್ನು ಹೇಳ್ಕೊಡ್ತಾ ಇದ್ದೀನಿ. ತುಂಬಾ ಈಸಿಯಾಗಿ ಮನೇಲೇ ಕೇಕ್ ಮಾಡ್ಬೋದು. ಬೇಕ್ರಿಗಿಂತ ರುಚಿಯಾದ ಕೇಕನ್ನು ನಾವು ಮನೇಲಿ ಈಸಿಯಾಗಿ ಮಾಡ್ಬೋದು. ಹಾಗೆ ಹೊಸ ವರ್ಷಕ್ಕೆ ಮನೇಲೇ ಕೇಕನ್ನು ಟ್ರೈ ಮಾಡಿ. ಸುಲಭವಾಗಿರುವುದು, ಈಸಿಯಾಗಿರೋದು, ಸಿಂಪಲ್ ಆಗಿರೋದನ್ನು ಫಸ್ಟು ಟ್ರೈ ಮಾಡಿ. ಮೊದಲಿಗೆ ಮೆಜರ್ಮೆಂಟ್ ಕಪ್ ಅನ್ನೋದು ತುಂಬಾ ಇಂಪಾರ್ಟೆಂಟು. ಫಸ್ಟ್ ಮೆಜರ್ಮೆಂಟ್ ಕಪ್ ಬೇಕೇ ಆಗುತ್ತೆ. ಹಾಗೆಯೇ ಕುಕ್ಕರ್ನ ಫ್ರೀ ಹೀಟ್ ಮಾಡ್ಕೋಬೇಕಾಗತ್ತೆ. ಆದಷ್ಟು ಸಣ್ಣ ಫ್ಲೇಮ್ ಇರುವಂಥದ್ದು, ಲೋ ಫ್ಲೇಮಲ್ಲಿ ಇಟ್ಕೊಂಡು ನಾವು ಫ್ರೀ ಹೀಟ್ ಮಾಡ್ಕೋಬೇಕಾಗತ್ತೆ. ಇವಾಗ ನಾನು ಟಿನ್ ತೊಗೊಂಡಿದ್ದೀನಿ, ಕೇಕ್ ಟಿನ್. ಅದಕ್ಕೆ ತುಪ್ಪವನ್ನು ಸವರ್ಕೊಳ್ತಾ ಇದ್ದೀನಿ. ಹಾಗೆ ಬಟರ್ ಪೇಪರ್ ಕೂಡ ಕಟ್ ಮಾಡಿಕೊಂಡು ಅದಕ್ಕೆ ತಕ್ಕಂತೆ ಬಟರ್ ಪೇಪರ್ನ ಕಟ್ ಮಾಡ್ಕೋಬೇಕಾಗತ್ತೆ. ಮಧ್ಯದಲ್ಲಿ ಎರಡು ಪೇಪರ್ನ ಇಟ್ಟು ಸೆಟ್ ಮಾಡ್ಕೊಳ್ತಾ ಇದ್ದೀನಿ. ಎಡ್ಜಸ್ಸಲ್ಲಿ ಕೂಡ ನಾವೇನು ಮಾಡಬೇಕಾಗತ್ತೆ, ರೌಂಡಲ್ಲಿ ಒಂದು ಪಟ್ಟಿಯನ್ನು ತೆಕ್ಕೊಂಡು ಅದನ್ನು ಕೂಡ ಸುತ್ತಲೂ ಹಾಕಬೇಕಾಗತ್ತೆ. ನಾವು ಮೈದಾ ಡಸ್ಟ್ ಮಾಡ್ಬೋದು, ಅದು ಸ್ವಲ್ಪ ಡ್ರೈ ಅನಿಸುತ್ತೆ ಕೆಳಗಡೆ ಕೇಕು. ಹಾಗಾಗಿ ನೀವು ಬಟರ್ ಪೇಪರನ್ನೇ ಯೂಸ್ ಮಾಡ್ಕೊಳ್ಳಿ. ನೀವು ಮನೇಲಿ ಕೇಕ್ ಮಾಡ್ತಾ ಇದ್ದೀರಾ ಅಂದರೆ ಮೊದಲೇ ಇವೆಲ್ಲ ರೆಡಿಯಾಗಿರಬೇಕು. ಅದಾದ ನಂತರ ನೀವು ಪ್ರತಿಯೊಂದು ಐಟಮನ್ನು ಒಂದು ಬೌಲಲ್ಲಿ ಹಾಕಿ ಮಿಕ್ಸಿಂಗ್ ಸ್ಟಾರ್ಟ್ ಮಾಡ್ಕೋಬೇಕಾಗತ್ತೆ. ಟಿನ್ ಏನಿದೆ ರೆಡಿಯಾಗಿದೆ. ಇವಾಗ ಕುಕ್ಕರ್ ಕೂಡ ರೆಡಿ ಮಾಡ್ತಾ ಇದ್ದೀನಿ, ಅಂದರೆ ಫ್ರೀ ಹೀಟ್ ಮಾಡ್ಕೊಳ್ತಾ ಇದ್ದೀನಿ. ಕುಕ್ಕರ್ ಕೆಳಭಾಗದಲ್ಲಿ ನೀವೇನು ಮಾಡಬೇಕಾಗತ್ತೆ, ಒಂದು ಬೌಲ್ ಆಗುವಷ್ಟು ಉಪ್ಪು ಹಾಕ್ಕೊಂಡ್ರು ಕೂಡ ಚೆನ್ನಾಗಿ ಬೇಯುತ್ತೆ, ಒಂದೇ ಸಮ ಹೀಟು ಅದಕ್ಕೆ ಕೇಕಿಗೆ ಸಿಗುತ್ತೆ. ಹಾಗಾಗಿ ಕೇಕು ತುಂಬಾ ಚೆನ್ನಾಗಿ ಆಗೋಗುತ್ತೆ. ಇವಾಗ ನಾನು ಅದನ್ನು ಉಪ್ಪು ಹಾಕ್ಕೊಳ್ತಾ ಇಲ್ಲ. ಇವಾಗ ಒಂದು ಬೌಲಿಗೆ 1/3 ಕಪ್ ಆಗುವಷ್ಟು ಆಯಿಲನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಗೆ 1/3 ಕಪ್ ಆಗುವಷ್ಟು ಮೊಸರನ್ನು ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ನಾನು ಸಕ್ಕರೆ ಪುಡಿಯನ್ನು ಹಾಕ್ಕೊಳ್ತಾ ಇದ್ದೀನಿ. 1 ಕಪ್ ಆಗುವಷ್ಟು ಸಕ್ಕರೆ ಪುಡಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಅದನ್ನು ನಾನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಮೊಸರು, ಆಯಿಲು ಮತ್ತು ಸಕ್ಕರೆ ಪುಡಿ ಮೂರನ್ನು ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಇದೆಲ್ಲ ಮಿಕ್ಸ್ ಆದ ನಂತರ ಇನ್ನೊಂದು ಪಾತ್ರೆಗೆ 3/4 ಕಪ್ ಆಗುವಷ್ಟು ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಅದನ್ನು ಚೆನ್ನಾಗಿ ಕುದಿಸ್ಕೋಬೇಕಾಗತ್ತೆ ನಾವು. ಈ ಕೇಕು ಕೊಕೋ ಪೌಡ್ರ್ ಯೂಸ್ ಮಾಡೋದ್ರಿಂದ ಸ್ವಲ್ಪ ಡಿಫ್ರೆಂಟ್ ಆಗಿದೆ ಈ ಒಂದು ಕೇಕು. ಇದಕ್ಕೆ ಅರ್ಧ ಟೀ ಸ್ಪೂನಷ್ಟು ನಾನು ಕಾಫಿ ಪೌಡ್ರನ್ನ ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ 1/3 ಕಪ್ ಆಗುವಷ್ಟು ಕೋಕೋ ಪೌಡ್ರನ್ನ ಹಾಕ್ಕೊಳ್ತಾ ಇದ್ದೀನಿ. ಕೋಕೋ ಪೌಡ್ರು, ಕಾಫಿ ಪೌಡ್ರು ಚೆನ್ನಾಗಿ ಮಿಕ್ಸ್ ಆಗಬೇಕಲ್ಲ, ಅದಕ್ಕೋಸ್ಕರ 3/4 ಕಪ್ ಆಗುವಷ್ಟು ಇದಕ್ಕೆ ನೀರು ಹಾಕ್ಕೊಳ್ತಾ ಇದ್ದೀನಿ ನಾನು. ಯಾವ ಒಂದು ಕಪ್ಪಲ್ಲಿ ನಾನು ಸಕ್ಕರೆ ತೊಗೊಂಡಿದ್ನೋ ಅದೇ ಕಪ್ಪಲ್ಲಿ 3/4 ಕಪ್ ಆಗುವಷ್ಟು ನೀರನ್ನು ಅಳತೆ ಮಾಡ್ಕೊಂಡಿದ್ದೀನಿ. ಅದನ್ನು ಇದಕ್ಕೆ ಹಾಕ್ಕೊಂಡು ಒಂದೇ ಒಂದು ಗಂಟಿಲ್ಲದೆ ಇದ್ದಂಗೂ ಇದನ್ನು ಮಿಕ್ಸ್ ಮಾಡ್ಕೋಬೇಕಾಗತ್ತೆ ನಾವು. ಇವೆರಡೂ ಸಹಿತ ಬೌಲ್ಗಳು ರೆಡಿಯಾಗಿದ್ದಾವೆ. ಇವಾಗ ನಾನು ಇದಕ್ಕೆ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಹಿಟ್ಟು ಹಾಕೋಬೇಕಾದ್ರೆ ಜರಡಿ ಮಾಡ್ಕೋಬೇಕಾಗತ್ತೆ ನಾವು. 1 ಕಪ್ ಆಗುವಷ್ಟು ಮೈದಾ ಹಿಟ್ಟನ್ನು ತಗೊಂಡಿದ್ದೀನಿ ನಾನು.
ಹಾಗೆಯೇ 1 ಟೀ ಸ್ಪೂನ್ ಆಗುವಷ್ಟು ಬೇಕಿಂಗ್ ಪೌಡರ್ನ ತಗೊಳ್ತಾ ಇದ್ದೀನಿ. ಇಲ್ಲಿ ನಾನು ಅರ್ಧ ಟೀ ಸ್ಪೂನ್ ಆಗುವಷ್ಟು ಬೇಕಿಂಗ್ ಸೋಡಾವನ್ನು ಹಾಕ್ಕೊಳ್ತಾ ಇದ್ದೀನಿ. ಇದನ್ನೆಲ್ಲನೂ ಜರಡಿ ಮಾಡ್ಕೋಬೇಕಾಗತ್ತೆ. ಇದಾದ ನಂತರ ನಾವು ಇದನ್ನು ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ನೋಡಿ, ಮೊದಲೇ ನಾನು ಫ್ರೀ ಹೀಟಿಗೆ ಇಟ್ಕೊಂಡಿದ್ದೀನಿ ಕುಕ್ಕರ್ನ ಒಂದು 10 ನಿಮಿಷ ಒಳಗೆ. ಅದಾದ ನಂತರ ಮಿಕ್ಸಿಂಗ್ ಸ್ಟಾರ್ಟ್ ಮಾಡಿದ್ದೀನಿ. ಇವಾಗ ಬೇಕಿಂಗ್ ಸೋಡಾ, ಬೇಕಿಂಗ್ ಪೌಡ್ರ್ ಹಾಕಿದ ನಂತರ ಒಂದು 2 ನಿಮಿಷದೊಳಗೆ ಇದು ಮಿಕ್ಸಿಂಗ್ ಸ್ಟಾರ್ಟ್ ಮಾಡಿಬಿಡ್ಬೇಕಾಗತ್ತೆ. ಅದಾದ ನಂತರ ನಾವು ರೆಡಿ ಮಾಡ್ಕೊಂಡಿರೋ ಟಿನ್ನಿಗೆ ಹಾಕ್ಬಿಡಬೇಕು. ಇವಾಗ ಮಿಕ್ಸಿಂಗ್ ಮಾಡ್ಕೋಬೇಕಾದ್ರೂ ಕೂಡ ಒಂದೇ ಒಂದು ಗಂಟಿಲ್ಲದೆ ಇದ್ದಂಗೆ ಮಿಕ್ಸಿಂಗ್ ಮಾಡ್ಕೋಬೇಕಾಗತ್ತೆ. ಆದಷ್ಟು ಚೆನ್ನಾಗಿ ಮಾಡ್ಕೊಳ್ಳಿ. ರಿಬ್ಬನ್ ಕನ್ಸಿಸ್ಟೆನ್ಸಿ ಒಳಗಿರಬೇಕು ಈ ಒಂದು ಬ್ಯಾಟರುಗಳು. ಇದೆಲ್ಲ ಹಾಕಾದ ನಂತರ 2 ಸಲ ಟ್ಯಾಪ್ ಮಾಡ್ಕೊಳ್ಳಿ ಇದನ್ನು. ತುಂಬಾ ಚೆನ್ನಾಗಿ ಬರುತ್ತೆ ಈ ಒಂದು ಕೇಕು. ನಾವು ಚಾಕ್ಲೇಟ್ ಕೇಕ್ ಹೊರಗಡೆಯಿಂದ ತಂದು ತಿಂತೀವಲ್ಲ, ಅದೇ ಥರ ಇರುತ್ತೆ. ತುಂಬಾ ಟೇಸ್ಟ್ ಆಗಿರುತ್ತೆ. ಸ್ವಲ್ಪ ಬಾಯಲ್ಲಿ ತಿಂದಾಗ ಸ್ಟಿಕ್ಕಿ ಸ್ಟಿಕ್ಕಿ ಆಗಿರುತ್ತೆ, ಯಾಕಂದರೆ ಇದಕ್ಕೆ ಕೋಕೋ ಪೌಡ್ರ್ ಹಾಕಿರ್ತೀವಿ. ಹಾಗಾಗಿ ಇವಾಗ ನಾವು ಮೊದಲೇ ಫ್ರೀ ಹೀಟ್ ಮಾಡಲಿಕ್ಕೆ ಕುಕ್ಕರ್ ಇಟ್ಟಿದ್ನಲ್ಲ, ಅದರೊಳಗಡೆ ಇದನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಮುಚ್ಚಳವನ್ನು ಮುಚ್ಚಿಡ್ತಾ ಇದ್ದೀನಿ. 30 ನಿಮಿಷ ಆದ ನಂತರ ಒಂದು ಸಲ ಚೆಕ್ ಮಾಡ್ಕೊಳ್ಳಿ ನೀವು ಇದು ರೆಡಿಯಾಗಿದೆಯಾ ಅಂಥೇಳಿ ಟೂತ್ ಪಿಕ್ ಹಾಕಿಬಿಟ್ಟು. ಒಂದು ವೇಳೆ ಅಂಟ್ತಾ ಇದ್ದರೆ ಇನ್ನೊಂದು 5 ನಿಮಿಷ 10 ನಿಮಿಷ ಜಾಸ್ತಿ ಇಡಿ. ಒಟ್ಟು 14 ನಿಮಿಷ 40 ನಿಮಿಷ ಬೇಕಾಗುತ್ತೆ. ಇದು ಬಿಸಿ ಇದೆ ತುಂಬ, ಇದಕ್ಕೊಂದು ಅರ್ಧ ಗಂಟೆ ಹಾಗೆ ಬಿಟ್ಬಿಡಿ. ಅದಾದ ನಂತರ ನಾವೇನು ಮಾಡಬೇಕಾಗುತ್ತೆ, ನಾವು ಬೇರೆ ಇದನ್ನು ತೆಕ್ಕೊಳ್ಳೋಣ. ಆದ ನಂತರ ಇದನ್ನು ತುಂಬಾ ಚೆನ್ನಾಗಾಗಿ ಬರುತ್ತೆ ನಿಜವಾಗ್ಲೂ. ಒಂದು ಸಲ ಈ ರೆಸಿಪಿನ ಟ್ರೈ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇವಾಗ ನಾನು ಬಿಸಿ ಇರಬೇಕಾದ್ರೇ ತೋರಿಸ್ತಾ ಇದ್ದೀನಿ ನಾನು. ಆ್ಯಕ್ಚುಲಿ ಕೆಳಗಡೆ ಎಷ್ಟು ಚೆನ್ನಾಗಾಗಿದೆ ನೋಡಿ, ನಿಜವಾಗ್ಲೂ ತುಂಬಾ ರುಚಿಯಾಗುತ್ತೆ, ಟೇಸ್ಟಾಗಿ ಆಗುತ್ತೆ ಇದು.